ಸಿಕ್ಸ್ಟಿ ಸಿಕ್ಸ್ I T ಕಾಯ್ದೆ, ಯಾರು ಅವರು ಅವ್ರ ಮೇಲೆ ಅತ್ಯಾಚಾರ ಮಾಡುವಾಗ ವಿಡಿಯೋ ಮತ್ತು ಫೋಟೋ ತೆಗೆಸಿದರು, ಅದು ಕೂಡ ಪ್ರೂವ್ ಆಗಿರೋದು. ಅದಕ್ಕಾಗಿ ಮೂರು ವರ್ಷ. ಆ ಇದು ಎಲ್ಲ ಪನಿಷ್ಮೆಂಟ್ಗಳು ಏನಿದೆಯಾ ಅದು ಕಠಿಣ ಶಿಕ್ಷೆ ಆಗಿರುತ್ತದೆ. ಅವರ ಜೊತೆಗೆ ಜುಲ್ಮಾನೆ ಏನು ಹಾಕಿದ್ದಾರೆ, ಆ ಜುಲ್ಮಾನೆಯಿಂದ ಇಲೆವೆನ್ ಲಾಖ್ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಸಂತ್ರಸ್ತೆಗೆ ಪರಿಹಾರ ಕೊಡಲಾಗುವುದು. ಇದು ಶಿಕ್ಷೆ ಇವತ್ತು ಕೋರ್ಟ್ ಪ್ರಕಟ ಮಾಡಿದೆ. ಆ ವಿಶೇಷತೆ ಅಂತ ಏನು ಈ ಕೇಸ್ದು ತಾವು ಎಲ್ಲರೂ ನೋಡಿರ್ಬೋದು. ಏಪ್ರಿಲ್ ಟ್ವೆಂಟಿ ಏಯ್ತಿಂದ ಇವತ್ತು ಎರಡನೇ ಆಗಸ್ಟ್ ಕ್ರೈಮ್ ರಿಜಿಸ್ಟರ್ ಆಗಿರೋ ದಿವಸದಿಂದ ಜಜ್ಮೆಂಟ್ ದಿವಸ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ತೀರ್ಪು ಬಂದಿದೆ. ಇದು ಒಂದು ವಿಶೇಷತೆ. ಇನ್ನೊಂದು ಏನೋ ಏನು ಹೇಳ್ಬೋದು ನಾವು, ಈ ಡಿಫೆನ್ಸ್ ಪೈಕಿ ಅವರು ಪ್ರತಿಯೊಂದು ಹೆಜ್ಜೆನಲ್ಲಿ ವಿಚಾರಣೆ ಹೆಂಗೆ ಡಿರೇಲ್ ಮಾಡಬೇಕು, ಯಾವ ಪ್ರಕಾರ ಮುಂದುವರಿಸಬೇಕು, ಜಜ್ಮೆಂಟ್ ಬರ್ದಂಗೆ ನೋಡ್ಕೋಬೇಕು, ಎಲ್ಲ ರೂಪ ರೇಸೆ ರೂಪುರೇಷೆಗಳು ಮಾಡಿ ಎಲ್ಲ ತಾಂತ್ರಿಕತೆಗಳು ಯೂಸ್ ಮಾಡಿ ಇದ್ರೂ ಕೂಡ ಅವ್ರಿಗೆ ಜಜ್ಮೆಂಟ್ ಡಿಲೇ ಮಾಡಲಿಕ್ಕೆ, ಟ್ರಯಲ್ ಡಿಲೇ ಮಾಡಲಿಕ್ಕೆ ಆಗಲಿಲ್ಲ. ಎರಡನೇ ವಿಶೇಷತೆ ಏನು, ಈ ವಿಕ್ಟಿಮ್ ಸಂತ್ರಸ್ತೆ ಏನಿದ್ದಾರೆ ಅವರು ಈ ಸಮಾಜದ ಲೋವೆಸ್ಟ್ ಸ್ಟೇಟ್ ಅವರು ಸಾಮಾಜಿಕ ರೂಪಿಂದ ಮತ್ತು ಆರ್ಥಿಕ ರೂಪಿಂದ. ಮತ್ತು ಅಕ್ಯೂಸ್ಡ್ ಏನಿದ್ದಾರೆ ಅದು ಉಲ್ಟಾ, ಅವರು politically powerful, economy powerful and socially also powerful. ಆ ವ್ಯತ್ಯಾಸ ಇದ್ದರೂ ಕೂಡ ಆ ವಿಕ್ಟಿಮ್ ತಮಗೆ ನ್ಯಾಯ ಬೇಕೇ ಬೇಕು ಅಂತ ಹಿಡ್ಕೊಂಡು ಕಳೆದ ಒಂದು ವರ್ಷದಿಂದ ನಮ್ಮ ಜೊತೆಗೆ ಮತ್ತು ಟ್ರಯಲ್ ಜೊತೆಗೆ ಒಂದು ರಾಕ್ ಅಂತ ನಿಂತು ಈ ಟ್ರಯಲ್ಗೆ ಮತ್ತು ಇದಕ್ಕೆ ಶಿಕ್ಷೆಗೆ ಒಂದು ಮೂಲ ಕಾರಣೀಭೂತ ಆಗ್ತಾರೆ. ಈ ಜಜ್ಮೆಂಟಿಂದ ನಾವು ಏನೇನು ಕೊಡ್ತೀವಿ, ಸಮಾಜದಲ್ಲಿ ಇರ್ತಕ್ಕಂಥ ಬೇರೆ ಯಾರು ಯಾರು ವಿಕ್ಟಿಮ್ ಇದ್ದಾರೆ, ಯಾರು ಮುಂದೆ ಬರಲಿಲ್ಲದ್ರು ಕೂಡ ಅವ್ರಿಗೆ ಒಂದು ಮನಕ್ಕೆ ಶಾಂತಿ ಸಿಗುತ್ತೆ ಅಂತ ಅನುಭವಿಸ್ತೀವಿ ನಾವು. Let me finish Kannada. If you got any questions, I will answer in Kannada. ನಾವು ಹೇಳಿದೆವು, ಒಂದು ಜೀವಾವಧಿ ಶಿಕ್ಷೆ ಏನಿದೆ three six seventy six two K first ಏನು ಹೇಳಿದೆ ಅದು ನಾರ್ಮಲ್ ಜೀವಾವಧಿ ಶಿಕ್ಷೆ. ಎರಡನೇದು ಏನಿದೆ three seventy six two ಎನ್ನಲ್ಲಿ ಇರ್ತಕ್ಕಂಥ ಶಿಕ್ಷೆ ಏನಿದೆ ಅದು till the natural life and the last breath. ನಾವು ಹೇಳಿದ್ವಲ್ಲ, ಯಾರು ಈ ಅಕ್ಯೂಸ್ಡ್ ಪೈಕಿ ಡಿಫೆನ್ಸ್ ಲಾಯರ್ಸ್ಗಳು ಅವರು. ನಾವು ಒತ್ತಡ ಅಂತ ಹೇಳಲ್ಲ, ಚಾಲೆಂಜ್ ಏನಿತ್ತು ಕಿ ಈ ಆಫೆನ್ಸ್ ಏನಾಗಿತ್ತು, ಇಪ್ಪತ್ತೊಂದನೇ ವರ್ಷ ಇಪ್ಪತ್ತ ಎರಡು ಸಾವಿರ ಇಪ್ಪತ್ತನೇ ವರ್ಷನಲ್ಲಿ ಆಗಿತ್ತು. ಕೇಸ್ ನಮಗೆ ಬಂದಿತ್ತು ನಾಲ್ಕು ವರ್ಷ ನಂತರ. ನಾಲ್ಕು ವರ್ಷ ನಂತರ ಬಂದರೂ ಕೂಡ ವಿಕ್ಟಿಮ್ ಸ್ಟೇಟ್ಮೆಂಟ್ ಅದು ಮೇನ್ ಇದ್ದೇ ಇರುತ್ತದೆ. ಬಟ್ ಬೇರೆ ಸಾಕ್ಷಿಗಳು ಮತ್ತು ಸಾಕ್ಷಿಗಳು ನಮ್ಮ ಟೀಮ್ ಎಲ್ಲ ಸೈಂಟಿಫಿಕ್ ರೀತಿಯಿಂದ ಕಲೆಕ್ಟ್ ಮಾಡಿ, ಅದರ ವಿಡಿಯೋ ಇರ್ಬೋದು, ಅವ್ರಿಗೆ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಇರ್ಬೋದು, ಡಿ ಎನ್ ಎ ಕಲೆಕ್ಷನ್ ಇರ್ಬೋದು, ಎಲ್ಲ ಕೊರೋಬೊರೇಟಿವ್ ಸಾಕ್ಷಿಗಳು ಏನಿತ್ತು ಈ ಕೇಸ್ನಲ್ಲಿ ಅವ್ರು mainly on the based on scientific evidence. ಆ ಸೈಂಟಿಫಿಕ್ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಅದಕ್ಕೆ ಎನಲೈಸ್ ಮಾಡಿ ಫೋರೆನ್ಸಿಕ್ ಸೈನ್ಸಿಂದ ರಿಪೋರ್ಟ್ ತೊಗೊಂಡು ಆ ಸರಿಯಾದ ರೀತಿ ಕ್ರಮ ತಗೊಂಡು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದು ಅದೇ ಮೇನ್ ಚಾಲೆಂಜ್ ಇತ್ತು. ಇಲ್ಲ, ನಾವು ಒತ್ತಡ ಏನು ಬಂದಿಲ್ಲ. ಆ ಆ ಪೆನ್ ಡ್ರೈವ್ ಏನು ಹಾಸನ ಜಿಲ್ಲೆಯಲ್ಲಿ ಹರಿದಿದ್ರು ಬೇರೆ ಬೇರೆ ಕಡೆ, ಅದು ಸೆಪ್ರೇಟ್ ಕೇಸ್ ಆಗಿದೆ. ಅದು ಸದ್ಯಕ್ಕೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದು ಗೊತ್ತಾಗಿದೆ ಯಾರ್ಯಾರು ಮಾಡಿದ್ದಾರೆ. ಕೆಲವೊಂದು ಫೋರೆನ್ಸಿಕ್ ಸೈನ್ಸ್ನಲ್ಲಿ ರಿಪೋರ್ಟ್ ಪೆಂಡಿಂಗ್ ಇತ್ತು. ಯಾಕಂದರೆ ಅಲ್ಲಿ ನೂರಕ್ಕಿಂತ ಮೇಲ್ಪಟ್ಟು ಕಂಪ್ಯೂಟರ್ಸ್, ಲ್ಯಾಪ್ಟಾಪ್, ಮೊಬೈಲ್ಗಳು ಸೀಜ್ ಮಾಡಲಾಗಿತ್ತು ಆ ಕೇಸ್ನಲ್ಲಿ. ಅದು ಎನಾಲಿಸಿಸ್ ಮುಗ್ದಿದೆ ಸದ್ಯಕ್ಕೆ, ಅದು ಚಾರ್ಜ್ ಶೀಟ್ ಆಗಿ ಮಾಡಲಾಗುವುದು. ಇದರಲ್ಲಿ ಈ ಕೇಸ್ನಲ್ಲಿ ಏನಿದೆಯಾ, ಅಕ್ಯೂಸ್ಡ್ ಪ್ರಜ್ವಲ್ ರೇವಣ್ಣ ಅವರೇ ಆ ವಿಡಿಯೋ ಮಾಡಿದರು, ಅದಕ್ಕಾಗಿ sixty six I T act ಪ್ರಕಾರ ಶಿಕ್ಷೆ ಆಗಿರುತ್ತೆ. ಹೌದು, ಅವ್ರಿಗೆ ಹೈಕೋರ್ಟ್ನಲ್ಲಿ ಅವಕಾಶ ಇದೆ ಚಾಲೆಂಜ್ ಮಾಡಲಿಕ್ಕೆ, ಸುಪ್ರೀಂ ಕೋರ್ಟ್ನಲ್ಲಿ ಅವಕಾಶ ಇದೆ. ಇದು ಮೊದಲೇ ನಮ್ಮ ಜುಡಿಷಿಯಲ್ ಪ್ರೊಸೆಸ್ನಲ್ಲಿ ಇದು ಮೊದ್ ಮೊದಲೇ ಹಂತದ ನ್ಯಾಯ. ಆಮೇಲೆ ಇದು ಕೋರ್ಟ್ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ಬೋದು, ಹೈ ಹೈಕೋರ್ಟ್ನಲ್ಲಿ ಆದರೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ಬೋದು. ಇಲ್ಲ, ಒಂದು ಮಾತು ಹೇಳ್ತೀವಿ, ನಮ್ಮದು ಈ ಸುಪ್ರೀಂ ಕೋರ್ಟ್ದು ಒಂದು ಜಜ್ಮೆಂಟ್ ಇದೆ, ಪರ್ಟಿಕ್ಯುಲರ್ಲಿ ಎಲ್ಲಿ ಆರೋಪಿಗಳು ಎಂ ಪಿ ಮತ್ತು ಎಮ್ ಎಲ್ ಎ ಅಥವಾ ex M P M L A ಇದ್ದಾರೆ ಅಂಥ ಕೇಸ್ನಲ್ಲಿ ಡೇ ಟು ಡೇ ಹಿಯರಿಂಗ್ ಆಗಬೇಕು ಒಂದು. ಎರಡನೇದು ರೇಪ್ ಕೇಸ್ನಲ್ಲಿ ಕೂಡ ಇದೆ, ಚಾರ್ಜ್ ಶೀಟ್ ಆದ ನಂತರ ಯಾವಾಗ ಅವ್ರು ಟ್ರಯಲ್ ತೊಗೊಳ್ತಾರೆ ಅದು ಡೇ ಟು ಡೇ ಹಿಯರಿಂಗ್ ಆಗಬೇಕು. ಮೂರನೇದು, ಈ ಕೇಸ್ನಲ್ಲಿ ಬೇಲ್ ಸಿಗಲಿಲ್ಲ, ಅದಕ್ಕಾಗಿ ಅವರು ಟ್ರಯಲ್ಗೆ ಬೇಗ ತಗೊಳ್ಳಿಕ್ಕೆ ಆಯಿತು. ಈ ಅಕ್ಯೂಸ್ ಜುಡಿಷಿಯಲ್ ಕಸ್ಟಡಿನಲ್ಲಿದ್ದಾರೆ, ಆ ಜುಡಿಷಿಯಲ್ ಕಸ್ಟಡಿನಲ್ಲಿದ್ದಾಗ ಟ್ರಯಲ್ಗೆ ಡಿಲೇ ಆದರೆ ಅವ್ರಿಗೆ ನಾಳೆ ಟ್ರಯಲ್ನಲ್ಲಿ ಅವರು ಖುಲಾಸೆ ಆದರೆ ಆವಾಗ ಜಾಸ್ತಿ ಟೈಮ್ನಲ್ಲಿ ಅವರು ಜೈಲಿನಲ್ಲಿ ಇರಬೇಕಾಗುತ್ತೆ. ಅದಕ್ಕಾಗಿ ಈ ಮೂರು ಕಾರಣಗಳಿಂದ ಅಶ್ವಿನಿ ಕುಮಾರ್ ವರ್ಸೆಸ್ ಸ್ಟೇಟ್ ಅಂತ ಜಜ್ಮೆಂಟ್ ಇದೆ ಸುಪ್ರೀಂ ಕೋರ್ಟ್ದು, ಅದಕ್ಕಾಗಿ ಇದು ಡೇ ಟು ಡೇ ಟ್ರಯಲ್ನಲ್ಲಿ ಬಂತು.
ಇಲ್ಲ, ನಮಗೆ ಅಥವಾ ನಮ್ಮ ಟೀಮ್ ಮೇಲೆ ಯಾವುದು ಪೊಲಿಟಿಕಲ್ ಪ್ರೆಷರ್ ಇಲ್ಲ. ಈಗ ನಮ್ಮ ಅಶೋಕ್ ನಾಯಕ್ ಅವರು ಇದ್ದಾರೆ, ಅವರೇ ನಮ್ಮ ಟ್ರಯಲ್ ಕೋರ್ಟ್ನಲ್ಲಿ ನಮ್ಮ ಪರವಾಗಿ ಅವರು ವಾದ ಮಂಡನೆ ಮಾಡಿದರು. ನಾವು ಅವ್ರಿಗೆ ಅಭಿನಂದಿಸ್ತಾ ಇದ್ವಿ ಇಲ್ಲಿ ಎಲ್ಲರ ಮುಂದೆ.
ಸರ್, ಇದು ಫಸ್ಟ್ ಕೇಸ್ ಸರ್ ಈ ತರ ಅಂದ್ರೆ ಬೇಲ್ ಆಗದಲ್ಲೇ ಒಬ್ಬ ಜನಪ್ರತಿನಿಧಿ ಶಿಕ್ಷೆ ಶಿಕ್ಷೆ ಆಗಿ.
ಈ ನಮ್ಮ ನೋಡಿದ ಪ್ರಕಾರ ಇದು ಫಸ್ಟ್ ಕೇಸ್. ಇದು ಬೇರೆ ಬೇರೆ ಕಡೆ ಆಗಿರ್ಬೋದು, ನಾವು ಅದಕ್ಕೆ ಹೇಳ್ತಾ ಇಲ್ಲ ಬೇರೆ ಕಡೆ ಆಗಿಲ್ಲ. ಮತ್ತು ನಮ್ಗೆ ಗೊತ್ತಿದ್ದ ಪ್ರಕಾರ ಮೊದಲನೇ ಕೇಸ್. ಸರ್ಕಾರ ಎಸ್ ಐ ಟಿ ಮಾಡಿದ್ದು ಕೇಸಿದ್ದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ. ನಾವು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಕೋರ್ಟ್ ಕೊಟ್ಟಿದ್ದು. ಆ ಕೋರ್ಟ್ನಲ್ಲಿ ನಡ್ತಕ್ಕಂಥ ವಿಚಾರ, ಅದು ಖುಲಾಸೆ ಆಗೋದು, ತೀರ್ಮಾನ ಕೊಡೋದು ಕೋರ್ಟ್ಗೆ ಇಂಡಿಪೆಂಡೆಂಟ್ ವಿಚಾರ. ನಮ್ಮ ಚಾರ್ಜ್ ಶೀಟ್ಗೆ ಅವರು ಎತ್ತ ಹಿಡಿದಿದ್ದಾರೆ, ಅದಕ್ಕೆ ನಮಗೆ ಸಂತೋಷ. ಅವ್ರಿಗೆ ಏನು ಹೇಳಲಿಕ್ಕೆ ಇದ್ದಾರೆ ಅವರು ಹೇಳಿದ್ದಾರೆ ಕೋರ್ಟ್ನಲ್ಲಿ, ಅದಕ್ಕೆ ನಾವು ಉತ್ತರ ಕೊಡಲ್ಲ. ಬಟ್ ಆದರೂ ಕೂಡ ನಾವು ಏನು ಹೇಳ್ತಾ ಇದ್ವಿ, ಪೊಲೀಸರು ಬಲವಂತವಾಗಿ ತಗೊಂಡು ಬಂದು ಕಂಪ್ಲೇಂಟ್ ಕೊಡಿಸಿದ್ರು ಕೂಡ ಆ ಕೋರ್ಟ್ನಲ್ಲಿ ಆ ಸಂತ್ರಸ್ತೆ ಆ ಟೈಮ್ದಲ್ಲಿ ಪೊಲೀಸರು ಇಲ್ಲ, ಬೇರೆ ಯಾರೂ ಇಲ್ಲ, ಜಡ್ಜ್ ಇದ್ದಾರೆ, ಅವ್ರ ಪರವಾಗಿ ವಕೀಲಿದ್ದಾರೆ, ನಮ್ಮ ಪರವಾಗಿ ಡಿಫೆನ್ಸ್ ಲಾಯರ್ಗಳು ಇದ್ದಾರೆ ಅಷ್ಟೇ. ನಾವು ಅಲ್ಲಿ ಯಾರು ಇರೋದಿಲ್ಲ, ಪೊಲೀಸವರು ಯಾರು ಇರೋದಿಲ್ಲ. ಅವರದು ಮೂರು ದಿವಸ ವಿಚಾರಣೆ ನಡೀತು. ಎರಡು ದಿವಸ ಡಿಫೆನ್ಸ್ ಲಾಯರಿಂದ ಅವ್ರಿಗೆ ಕ್ರಾಸ್ ಕ್ವೆಶ್ಚನ್ ಮಾಡಿದರು. ಆ ಟೈಮ್ ಅವ್ರು ಹೇಳ್ಬೋದಾಗಿತ್ತು ಅಲ್ವಾ? ಅದು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್, ಅಲ್ಲಿ ಬೇರೆ ಯಾರು ಇಲ್ವೋ ಇಲ್ಲ. ಡಿಫೆನ್ಸ್ ಲಾಯರ್ ಅವ್ರದ್ದೇ ಲಾಯರ್ ಎರಡು ದಿವಸ ಎಂಟೆಂಟು ತಾಸು ಅವ್ರಿಗೆ ಕ್ವೆಶ್ಚನ್ ಮಾಡಿದ್ದಾರೆ. ಆ ಟೈಮ್ದು ಯಾಕೆ ಅವ್ರ ಕಡೆಯಿಂದ ಹೇಳಿಸ್ಬೋದಾಗಿತ್ತು ಅಲ್ವಾ? ನಾವು ಹೇಳ್ತೀವಿ, ನಾವು ಇದೇ ಕೇಸಲ್ವಾ?
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲೂ ಕೂಡ ನಿಮಗೆ ಹರ್ಡಲ್ಸ್ ಆಗಿರುತ್ತೆ, ನೀವು ಚಾಲೆಂಜಸ್.
ಹರ್ಡಲ್ಸ್ ಚಾಲೆಂಜಸ್ ಬೇರೆ. ನಾವು ಹೇಳಿದ್ವಿ, ನಾಲ್ಕು ವರ್ಷ ಹಿಂದೆ ನಡ್ತಕ್ಕಂಥ ಘಟನೆಗೆ ನಾಲ್ಕು ವರ್ಷ ನಂತರ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ, ಸಾಕ್ಷಿ ಕಲೆಕ್ಟ್ ಮಾಡಬೇಕಾದ್ರೆ ತುಂಬ ಹರ್ಡಲ್ ಬರ್ತದೆ, ತುಂಬ ಚಾಲೆಂಜ್ ಬರ್ತದೆ. ಎವಿಡೆನ್ಸ್ ಹುಡುಕೋದು ಕಷ್ಟ ಮತ್ತು ಸಿಗೋದು ಕಷ್ಟ. ಆದರೂ ಕೂಡ ಎವಿಡೆನ್ಸ್ ಹುಡುಕಿ ಪ್ರೋಸೆಸ್ ಮಾಡಿ ನಾವು ಕೋರ್ಟ್ಗೆ ಕಳಿಸಿದ್ವಿ. ಒತ್ತಡ ಏನಿದೆಯಾ ನೀವು ಹೇಳೋದು ಅದು ಸರಿ ಇಲ್ಲ. Suman wants to say something.
S, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್,
sir sir ಇದೇ ಕೇಸಲ್ಲಿ ಅವ್ನ ಡ್ರೈವರ್ದು ಏನು
ಈಗ ಒತ್ತಡದ ವಿಷಯ ತಾವು ವಿಚಾರಿಸ್ತಾ ಇದ್ದೀರಾ. ಒತ್ತಡ ಬಂದಿದ್ರೆ ಕೆಳ ಹಂತದವರೆಗೂ ಬರಬೇಕಿತ್ತು. ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲಿದ್ದಾರೆ, ಸೂಪರ್ವೈಸಿಂಗ್ ನಾನಿದ್ದೀನಿ. ಪರ್ಕೊಲೇಟ್ ಆದಾಗ ಇನ್ವೆಸ್ಟಿಗೇಷನ್ ಮೇಲೆ ಅದರದ್ದು ಎಫೆಕ್ಟ್ ಆಗುತ್ತೆ. ಅಂಥ ಸಂದರ್ಭ ಯಾವುದೂ ಬಂದಿಲ್ಲ. ಅದನ್ನು ನಾವು ಕ್ಲಿಯರ್ ಕಟ್ಟಾಗಿ ಹೇಳ್ತೀವಿ. ಏನಾದರೂ ಒತ್ತಡ ಇದ್ದಿದ್ರೂ ಅದು ಮೇಲಿಂದ ಮೇಲೆ ಹೋಗಿದೆ, ಕೆಳಗಡೆವರೆಗೂ ಯಾವತ್ತೂ ಬಂದಿಲ್ಲ. ನಾವು ತುಂಬ ಅನ್ಬಯಾಸ್ಡಾಗಿ, ತುಂಬ ನ್ಯೂಟ್ರಲ್ ಆಗಿ ಏನು ಎವಿಡೆನ್ಸಸ್ ಇದೆ ಅದನ್ನು ಕಲೆಕ್ಟ್ ಮಾಡುವಂಥದ್ದು, ಏನು ವಿಟ್ನೆಸ್ಗಳು ಸಿಗ್ತಾರೆ ಅವ್ರ ಹೇಳಿಕೆ ತಗೊಳ್ಳುವಂಥದ್ದು, ತುಂಬ ಅತ್ಯುತ್ತಮ ರೀತಿಯಲ್ಲಿ ಪ್ರೊಫೆಷ್ನಲ್ ಆಗಿ ಸೈಂಟಿಫಿಕ್ ಆಗಿ ಎವಿಡೆನ್ಸಸ್ ಕಲೆಕ್ಟ್ ಮಾಡಿರುವಂಥದ್ದಿದೆ ಹೊರತು ಬೇರೆ ಯಾವುದು ಒತ್ತಡಕ್ಕೆ ಮಣಿದು ಯಾವುದೋ ನಾವು ವಿಷಯಗಳನ್ನ ಅದರಲ್ಲಿ ಸೇರಿಸಿದ್ದೀವಿ ಅನ್ನುವಂಥದ್ದು ಇದು ತಪ್ಪು.
ಮೇಡಮ್, ಇದೇ ಕೇಸಲ್ಲಿ ಅವ್ನ ಡ್ರೈವರ್ ಪ್ರಜ್ವಲ್ ರೇವಣ್ಣ ಡ್ರೈವರ್ ಒಬ್ಬ ಇದ್ನಲ್ಲ, ಅವ್ನು ಮೊಬೈಲ್ ತೊಗೊಂಡು ವಿಡಿಯೋ ವೈರಲ್ ಮಾಡಿದ್ದು ಅಂತ ಈ ಕೇಸಲ್ಲಿ ಅವನು ಏನು ಹೇಳೋದು ಅವನ ಪಾರ್ಟ್ ಏನು?
ಇವತ್ತು ಸ ಅವರು ಒಂದು ವಿಟ್ ಸಾಕ್ಷಿಯಾಗಿ ಅವ್ರಿಗೆ ಕೋರ್ಟ್ನಲ್ಲಿ ಹಾಜರುಪಡಿಸಾಯಿತು. ಅವ್ರು ಸಾಕ್ಷಿಯಾಗಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆ ಡಿಫೆನ್ಸ್ ಲಾಯರ್ ಅವ್ರಿಗೆ ಕ್ರಾಸ್ ಕ್ವೆಶ್ಚನ್ ಕೂಡ ಮಾಡಿದ್ದಾರೆ. ಅವ್ರು ಸಾಕ್ಷಿಯಾಗಿ ನಾವು ಪರಿಗಣಿಸಿದ್ವಿ.
He was blackmailing ಅಂತ ಹೇಳಿದೆ ಸರ್. ಅವನು ಪ್ರಜ್ವಲ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅವನು.
ಅವನ್ನ ಬ್ಲ್ಯಾಕ್ ಮೇಲಿಂಗ್ ಮಾಡಿ ಮಾಡಿದ ಸರ್.
He was the one sharing videos.
ಅವನು ಆ ವಿಡಿಯೋ ತಗೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಅಪೋಸಿಷನ್ ಪಾರ್ಟಿಯವರಿಗೆ ಕೊಟ್ಟು ಅವನು ಇದು ಮಾಡಿದ್ದಾನೆ ಅಂತ ಆರೋಪ ಇತ್ತು.
ಆದ ಕೇಳಿ, ಅದಕ್ಕೆ ಬೇರೆ ಕೇಸ್ ನಾನು ಹೇಳಿದ್ದೇವೆ. ಹಾಸನ್ನಲ್ಲಿ ಪೆನ್ ಡಿಸ್ಟ್ರಿಬ್ಯೂಷನ್ ಕೇಸ್ದು ಸೆಪ್ರೇಟ್ ಕೇಸ್ ಇರೋದು. ಆ ಪೆನ್ ಡಿಸ್ಟ್ರಿಬ್ಯೂಷನ್ ಕೇಸ್ ಕೂಡ ಶಾರ್ಟ್ಲಿ ನಾವು ಚಾರ್ಜ್ ಶೀಟ್ ಮಾಡ್ತೀವಿ.
ಇಲ್ಲ ಸರ್, ಕರೆಕ್ಟ್ ಸರ್. ಇಲ್ಲಿ I T act ಹಾಕಿರಲ್ಲ sir, I T act ಹಾಕಿರಲ್ಲ, ಆ ಕೇಸಲ್ಲಿ ಅವನು ಇರಬೇಕಲ್ಲ ಅಂತ.
I T act ಇದರಲ್ಲಿ ಇರ್ತಕ್ಕಂಥ I T act ಏನಿದೆ, ಓನ್ ಮಾತ್ರ ವಿಡಿಯೋ ರಿಕಾರ್ಡಿಂಗ್ ಮಾಡೋದು ಹೊರಗೆ. ವಿಡಿಯೋ ರಿಕಾರ್ಡಿಂಗ್ ಮಾಡಿಕೊಂಡು ಅದು ಪೆನ್ ಡ್ರೈವ್ನಲ್ಲಿ ಹಾಕಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಅದು ಹಾಸನ್ ಕೇಸ್. ಅದನ್ನಲ್ಲಿ ತಾವು ನೋಡಿ, ಚಾರ್ಜ್ ಶೀಟ್ ನೋಡಿದ ನಂತರ ತಮಗೆ ಗೊತ್ತಾಗುತ್ತೆ ಯಾರು ಆರೋಪಿ ಇದ್ದಾರೆ, ಯಾರು ಇಲ್ಲ. ಅದು ಮು ಎಲ್ಲಿ ನಾವು ಹೇಳಂಗಿಲ್ಲ. ಚಾರ್ಜ್ ಶೀಟ್ ಆದ ಕೂಡಲೇ ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ.
ಹೋಗ್ಲಿ, ಎಷ್ಟು ಜನ ಇದ್ದಾರೆ ಸರ್ ಆರೋಪಿಗಳು ಅದರಲ್ಲಿ?
ಏ ನಾವು ಹೇಳ್ತಾ ಇದ್ ಹೇಳ್ತಾ
ಆರೋಪಿಗಳು ಎಷ್ಟು ಜನ ಇದ್ದಾರೆ? ಸಂಖ್ಯೆ, ನಂಬರ್ಸ್,
ಆ ಕೇಸಲ್ಲಿ ಆ
ಇದ್ವಿಲ್ಲ,
ನಂಬರ್ಸ್.
ಕೇಸಲ್ಲಿ ಸರ್.
ಚಾರ್ಜ್ ಶೀಟ್ ತಾವು ನೋಡಿ ಶಾರ್ಟ್ಲಿ, ಅದನ್ನಲ್ಲಿ ತಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ ಯಾರ್ಯಾರು ಇದ್ದಾರೆ. ಇದೇ ಪ್ರಕಾರ ಅದು ಚಾರ್ಜ್ ಶೀಟ್ ಇರುತ್ತದೆ.
ಯಾವಾಗ ಫೈಲ್ ಮಾಡ್ತಿದ್ದೀರಾ ಸರ್?
ಒಂದು ಎರಡು ವೀಕ್ ಅಷ್ಟೇ ಫೈನಲ್ ನಾವು ನಡೀತಾ ಇದೆ. ಎರಡು ವೀಕ್ನಲ್ಲಿ ಚಾರ್ಜ್ ಶೀಟ್ ಮಾಡ್ತೀವಿ ಎಲ್ಲ. ಆ ಟೈಮ್ ತಾವು ನೋಡಿ ಗೊತ್ತಾಗುತ್ತೆ ಯಾರ್ಯಾರಿದ್ದಾರೆ ಇದರಲ್ಲಿ.